ಗೌಡ್ರೆ ಏನಕ್ಕೆ ಮಲ್ಟಿ ಸ್ಟಾರ್ ಹೋಟೆಲ್ನ ಕನ್ಸ್ಟ್ರಕ್ಟ್ ಮಾಡಬೇಕಾಗಿತ್ತು? ಏನಾದ್ರು ಗೌಡ್ರ ವಿಷಯ ನೀವೇನಾದ್ರು ತೆಗೆದ್ರೆ ಚಾನಲ್ ಬಾಂಬ್ ಆಗುತ್ತೆ. ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ ruthwick_kannadiga_13. May be ನಿಮಗೆ ಒಂದು ಕ್ಲಾರಿಟಿ ಸಿಕ್ಕಿರುತ್ತೆ ಅನ್ಸುತ್ತೆ. ಬ್ಯಾಕಲ್ಲೇ ನಿಮಗೆ ಒಂದು ಫೋಟೋ ಕಾಣಿಸ್ತಿದೆ, ನಾನು ಯಾರ ಮೇಲೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಮತ್ತೆ ಏನಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ. ಈಗ ಒಂದು ಸೆನ್ಸೇಷನಲ್ ನ್ಯೂಸ್ ಮತ್ತೆ ಒಂದು ಎಕ್ಸ್ಕ್ಲೂಸಿವ್ ನ್ಯೂಸ್, ಇದ್ರ ಬಗ್ಗೆ ಎಲ್ಲ ಏನ್ ಮಾಡ್ತಿದ್ದಾರೆ ಅಂದ್ರೆ ಒಂದು ಅವ್ರಿಗೆ ಮನ್ಸಿಗೆ ಏನೇನ್ ಬರ್ತಿದೆ ಅದನ್ನ ಮಾತ್ರ ಹೇಳ್ತಿದ್ದಾರೆ. ನಿಮಗೆ ಕ್ಲಾರಿಫೈಗೆ MD Sameer ಅವರು ಚಾನಲ್ ಅಲ್ಲಿ ನೀವು ವಿಡಿಯೋನ ನೋಡಿರ್ತೀರಾ. ಆ ವಿಡಿಯೋಸ್ನ ನೋಡಾದ್ಮೇಲೆ ಫೇಸ್ಬುಕ್ ತೆಗೀರಿ ಅದೇ ಸ್ಟೋರಿ, ಇನ್ಸ್ಟಾಗ್ರಾಮ್ ತೆಗೆದು ಅದೇ ಸ್ಟೋರಿ, ಸೋಷಿಯಲ್ ಮೀಡಿಯಾದಲ್ಲಿ ಪ್ರತಿ ಯಾವುದೇ ಚಾನಲ್ ತೆಗೆದ್ರು ಸೌಜನ್ಯ ಸೌಜನ್ಯ ಸೌಜನ್ಯ. ಯಾರೀ ಸೌಜನ್ಯ, ಏನಕ್ಕೆ ಈ ಸೌಜನ್ಯ ಅವರು 12 ವರ್ಷ ಆದ್ರು? ಎಕ್ಸಾಕ್ಟಾಗಿ ಹೇಳ್ಬೇಕು ಅಂದ್ರೆ 12 ವರ್ಷ 4 ತಿಂಗಳು 24ರಿಂದ 25 ದಿವಸ ಆಯ್ತು. ಅಷ್ಟು ವರ್ಷ ಹಿಂದೆ ಕೊಲೆ ಆಗಿರೋ ಒಂದು ಹುಡುಗಿ ಈಗ ಏನಕ್ಕೆ ಇಷ್ಟೊಂದು ಸೆನ್ಸೇಷನಲ್ ಆಯ್ತು? ಇಷ್ಟೊಂದೆಲ್ಲ ಒಂದು ಕಡೆ ಸ್ಟೋರಿ ಆದ್ರೆ MD Sameer ಅವ್ರು ಮಾಡಿರೋ ವಿಡಿಯೋ ನೋಡಿ ಇನ್ನೊಂದು ಧರ್ಮಸ್ಥಳದ ಬಗ್ಗೆ ಮಾತಾಡ್ತಿದ್ದಾರೆ. ಇವನೊಬ್ಬ ಮುಸ್ಲಿಂ ಆಗ್ಬಿಟ್ಟು ಧರ್ಮಸ್ಥಳನ ಒಂದು ಜೈನ್ ಕುಟುಂಬಕ್ಕೆ ಸೇರಿರೋದು, ಇದು ಹಿಂದೂ ಟೆಂಪಲ್ ಅಲ್ಲ ಅಂತ ಇನ್ ಕೆಲವೊಬ್ರು ಮಾಡ್ತಾ ಇದ್ದಾರೆ. ಬಟ್ ಎಲ್ಲಾದು ನಾನು ವಿಡಿಯೋ ಫುಲ್ಲು ಅಂದ್ರೆ ನಿಮ್ಗೊಂದು ಕ್ಲಾರಿಫೈ ಸಿಗುತ್ತೆ. ವಿಡಿಯೋ ನೋಡ್ಬಿಟ್ಟು ಯಾರ್ಯಾರು ಧರ್ಮ ಪರವಾಗಿ ಮಾತಾಡ್ತಿದ್ದಾರೆ, ಯಾರ್ಯಾರು ಓನ್ಲಿ ಅದ್ರಲ್ಲಿ ಏನ್ ಮೇನ್ ಇದೆ ಸೌಜನ್ಯ ಅನ್ನೋದು ಏನು ಮೇಯ್ನು, ಅವ್ರಿಗೆ ಜಸ್ಟಿಸ್ ಸಿಗ್ಬೇಕು ಅಂತ ಯಾರ್ಯಾರು ಇವ್ರ ಪರವಾಗಿ ಮಾತಾಡ್ತಿದ್ದಾರೆ. ಎಲ್ಲ ಕೆಲವು ಚಾನಲ್ ಅಷ್ಟೇ, ಒಂದು 4ರಿಂದ 5 ಚಾನಲ್ ಅಷ್ಟೇ ಸೌಜನ್ಯ ಅವ್ರ ಬಗ್ಗೆ ಮಾತಾಡಿರೋದು. ಇನ್ ಕೆಲವೊಬ್ರು 2 ಚಾನಲ್ಲು, ಥರ್ಡ್ I ಮತ್ತೆ ಇನ್ನೊಬ್ರು ಯಾರ್ಯಾರ್ದೋ ಚಾನಲ್ ಇದೆ, ಅವ್ರ ಗಟ್ಸಿಗೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳ್ಬೇಕು. ಯಾಕಂದ್ರೆ ನಮ್ಮ ಸಮೀರ್ MD ಅವರು ಗೌಡ್ರು ಅಂತ ಯಾರೋ ಒಬ್ರು ಥರ್ಡ್ ಪರ್ಸನ್ ಅವ್ರದ್ದು ಹೆಸರು ತಗೊಂಡಿದ್ದಾರೆ. ಬಟ್ ನಾನು ತಗೊಳೋದು ಇಷ್ಟಪಡಲ್ಲ, ಯಾಕಂದ್ರೆ ಚಿಕ್ಕ ಚಾನಲ್ ಅವರು ಎಗ್ರಿಸ್ಬಿಡ್ತಾರೆ. ಆ ಥರ್ಡ್ I ಅವರು ಮತ್ತೆ ಸ್ವಲ್ಪ ಜನ ಯೂಟ್ಯೂಬರ್ಸ್ ಏನಂದ್ರೆ ಡೈರೆಕ್ಟಾಗಿ ಹೆಸರು ಹೇಳ್ಬಿಟ್ಟಿದ್ದಾರೆ ಗುರು, ಎಕ್ಸಿಟೇಟೇ ಮಾಡಿಲ್ಲ ಅವರು. ಅವ್ರದ್ದೆಲ್ಲ ಏನು ಮಾಡಿದ್ದಾರೆ ಅಂದರೆ ವೀಡಿಯೋಸ್ನೆಲ್ಲ ಕಿತ್ತಾಕ್ಬಿಟ್ಟಿದ್ದಾರೆ. ಬಟ್ MD Sameer ಅವ್ರ ವಿಡಿಯೋ ನೋಡಿದ್ಮೇಲೆ ಕೆಲವೊಬ್ರು ಏನು ಮಾಡಿದ್ದಾರೆ ಅಂದರೆ ಧರ್ಮ, ಇನ್ ಕೆಲವೊಬ್ರು ಸೌಜನ್ಯ ಮಾತ್ರ ಜಸ್ಟಿಸ್ ಸಿಗ್ಬೇಕು ಅಂತ ಮಾತಾಡಿದ್ದಾರೆ. ಇಲ್ಲಿ ಏನಾಗ್ತಿದೆ ಅಂದ್ರೆ ಸೌಜನ್ಯ ಅವರು ಮರ್ಡರ್ ಆಗಿ 12 ವರ್ಷ ಆಗಿದೆ ಗುರು. ಸೌಜನ್ಯ ಅವ್ರದಲ್ಲ, ಸೌಜನ್ಯ ಆದ್ಮೇಲೆ ವೇದಾವಲ್ಲಿ ಅವ್ರ ಕೇಸ್ ಇದೆ, ಬ್ಯಾಂಕ್ ಮ್ಯಾನೇಜರ್ ಕೇಸ್ ಇದೆ, ಇನ್ನೂ ಎಷ್ಟೋ ಕೇಸ್ ಇದೆ. ಬಟ್ ಮೇಯ್ನ್ ಇಲ್ಲಿ ಸೌಜನ್ಯ ಅವ್ರನ್ನ ಏನಕ್ಕೆ ಹೈಲೈಟ್ ಮಾಡ್ತಿದ್ದಾರೆ? ವೇದಾವಲ್ಲಿ ಅವ್ರದ್ದು ಕೇಸ್ ಇದೆ, ಬ್ಯಾಂಕ್ ಮ್ಯಾನೇಜರ್ ಅವ್ರದ್ದು ಕೇಸ್ ಇದೆ, ನಾರಾಯಣಪ್ಪ ಅವ್ರದ್ದು ಕೇಸ್ ಇದೆ, ನಾರಾಯಣಪ್ಪ ಮತ್ತೆ ಯಮುನಾ ಅವ್ರದ್ದು ಕೇಸ್ ಇದೆ. ಇವ್ರಿಷ್ಟು ಜನರದ್ದು ಏನಕ್ಕೆ ಕೇಸ್ನ ಹೈಲೈಟ್ ಮಾಡ್ತಿಲ್ಲ? ಸೌಜನ್ಯ ಅವ್ರಿಗಿಂತ ಹಿಂದೆ ಸತ್ತೋಗಿರೋರು ಇವರು, ನಾರಾಯಣಪ್ಪ ಮತ್ತೆ ಯಮುನಾ ಇದಾರಲ್ಲ ಅವರು ಸೌಜನ್ಯಗಿಂತ ಹಿಂದೆ ಸತ್ತೋಗಿರೋರು, ಇವ್ರನ್ನ ಏನಕ್ಕೆ ಹೈಲೈಟ್ ಮಾಡ್ತಿಲ್ಲ? ಮೇಯ್ನ್ ಇಲ್ಲಿ ಏನಾಗಿದೆ ಅಂದ್ರೆ ಇಷ್ಟು ಜನ ಯಾರು ಸೌಜನ್ಯ ಅವ್ರಿಗೆ ಹಿಂದೆ ಹಿಂದೆ ಯಾರು ಸತ್ತೋಗಿದ್ದಾರೆ ಅವ್ರು ಯಾರ್ದು ಕ್ಲೂ ಸಿಕ್ಕಿಲ್ಲ. ಮೇಯ್ನು ನಮಗೆ ಸ್ವಲ್ಪ ಇನ್ಫಾರ್ಮೇಶನ್ ಸಿಕ್ಕಿರೋದು ಯಾರ್ದು ಅಂದ್ರೆ ಸೌಜನ್ಯ ಅವರು. ಸೌಜನ್ಯ ಅವರು ಏನು ರೇಪ್ ಅಂಡ್ ಮರ್ಡರ್ ಆದಾಗ ಮೇಯ್ನ್ ಸಿಕ್ಕಿದ್ ಯಾರು? ಸಂತೋಷ್ ಅಂತ. ಆ ಸಂತೋಷ್ನ ಇಟ್ಕೊಂಬಂದಿದ್ದು ಯಾರು? 5 ಜನ ಕಿಡಿಗೇಡಿಗಳು. 5 ಜನ ಯಾರು ಅಂತ ನಿಮಗೆ ಗೊತ್ತಿದೆ. ಬಟ್ ಅದ್ರದ್ದು ಒಂದು ವಿಡಿಯೋ ಹಾಕ್ತೀನಿ, ನೋಡ್ಕೊಂಬನ್ನಿ, ಆಮೇಲೆ ಮಾತಾಡಿ.
ಈ ತರಹದ ಪ್ರಕರಣಗಳು ಧರ್ಮಸ್ಥಳ ಗ್ರಾಮದಲ್ಲಿ ಅದೆಷ್ಟೋ ಆಗಿದೆ. ಇದೆಲ್ಲ ಅದರದೇ ಇದು ಪೂರ್ತಿ ಇಷ್ಟಿದು ಒಂದಲ್ಲ, ಅಲ್ಲೆಷ್ಟೋ ಒಂದು ಆರ್ಜಿಕರ್ನಲ್ಲಿ, ಇದು ಎಲ್ಲ ಧರ್ಮಸ್ಥಳದಲ್ಲಿ ಆಗಿದೆ. ಎಲ್ಲ ಅಪರಿಚಿತ ಮಹಿಳೆ ಶವ, ಅಪರಿಚಿತ ಮಹಿಳೆ ಶವ, ಅಪರಿಚಿತ ಗಂಡಸು. ಅವತ್ತು ಹೊಸ ಅಕ್ಕಿ ಊಟ, ಅವಳು ಉಪವಾಸ ಇದ್ಲು. ಗೌಡರು ಒಕ್ಕಲಿಗರಲ್ಲಿ ಅದು ಹೊಸ ಅಕ್ಕಿ ಊಟ ಅಂತ ಮಾಡ್ತಾರೆ. ಆ ನಂತರ ಆ ಹುಡುಗಿ ಚಾಮುಂಡೇಶ್ವರಿಯ ಭಕ್ತೆ. ಚಿಕ್ಕ ಹುಡುಗಿ ಇದ್ದಾಗಿಂತ ವೆರಿ ಸ್ಪೆಷಲ್, ವಿಶೇಷವಾದಂಥ ಹೆಣ್ಮಗಳು ಅವಳು. ಬೇರೆಯವ್ರ ಥರ ಪಾಶ್ ಆಗಿರಬೇಕು, ವೆರಿ ಸಿಂಪಲ್. ಮತ್ತೆ ಬೆಳಿಗ್ಗೆ 5 ಗಂಟೆಗೆ ಎದ್ದು ಬೇರೆ ಮಕ್ಕಳಿಗೂ ಕೂಡ ಸ್ನಾನ ಮಾಡಿಸಿ, ಚಾಮುಂಡೇಶ್ವರಿ ಅವ್ರ ಮನೆ ದೇವರೇನೆ ಚಾಮುಂಡೇಶ್ವರಿ ದೇವಿ, ಅವ್ರ ಮನೆ ಅಂಗಳದಲ್ಲೇನೆ ಚಾಮುಂಡೇಶ್ವರಿ ದೇವಸ್ಥಾನ ಇದೆ. ಅಲ್ಲೆಲ್ಲ ಗಾರ್ಡನಲ್ಲಿ ಅಡ್ಡಾಡಿ ಹೂ ತಗೊಂಡು ಬಂದು ಚಾಮುಂಡೇಶ್ವರಿಗೆ ಹೂ ಇಟ್ಟು ಗಂಧ ತೇದು ಚಾಮುಂಡೇಶ್ವರಿ ಗಂಧ ಇಟ್ಟು ಆ ಗಂಧವನ್ನು ಇಲ್ಲಿ ಇಟ್ಕೊಳ್ತಾ ಇದ್ವಿ. ಮಂಗಳವಾರ ಅವತ್ತು ದೇವಿ ವಾರ, ಮಂಗಳವಾರ ದೇವಿ ವಾರ ತಾನೆ, ಮಂಗಳವಾರ ಶುಕ್ರವಾರ ಸಾಯಂಕಾಲ ದೇವಿ ಬರೋ ಟೈಮ್ ತಾನೆ, ಆ ಟೈಮ್ಗೆ ಅವಳನ್ನ ಎತ್ಕೊಂಡು ಕಿಡ್ನಾಪ್ ಆಗ್ತದೆ.
ಸಂತೋಷ್ ಅವರು ಸೈಕೋ ಅಂತ MD Sameer ಅವರು ಹೇಳಿದ್ದಾರೆ. ಏನಾಗ್ತಿದೆ ಅಂದ್ರೆ ಕಂಪ್ಯಾರಿಸನ್ ಮಾಡ್ತಾ ಹೋಗ್ತಿದ್ದಾರೆ. ಬಟ್ ಇಲ್ಲಿ ವಿಡಿಯೋಸ್ಗಳು ನೋಡ್ತೀನಿ, MD Sameer ಅವರು ಸಂತೋಷ್ ಅವ್ರು ಸೈಕೋ ಅಂತ ಹೇಳಿದ್ದಾರೆ. ಅಜಿತ್ ಅವರು ಟಿವಿಯಲ್ಲಿ ಅವ್ರು ಯಾವುದೇ ತರ ಸೈಕೋ ಅಲ್ಲ, ಅವ್ರು ಹ್ಯಾಕ್ ಮಾಡ್ತಿದ್ದಾರೆ ಅಂತ ಒಂದು ವಿಡಿಯೋನ ಹಾಕ್ತಿದ್ದಾರೆ. ಕಂಪ್ಯಾರಿಸನ್ ವಿಡಿಯೋ ಮಾಡ್ತಿದ್ದಾರೆ. ಇಲ್ಲಿ ಯಾವುದೇ ಕಾರಣಕ್ಕೂ ಇಲ್ಲಿ ಯಾರು ಸಹ ಸೌಜನ್ಯ ಅವ್ರಿಗೆ ಜಸ್ಟಿಸ್ ಸಿಗ್ಬೇಕು ಅಂತ ಮಾತಾಡ್ತಾನೆ ಇಲ್ಲ. ಓಕೆ, ಅವರು MD Sameer ಅವರು ಒಂದು ವಿಡಿಯೋ ಮಾಡಿದ್ದಾರೆ, ಅದರಲ್ಲಿ ಪಾಸಿಟಿವ್ ಇದೆ, ನೆಗೆಟಿವ್ ಇದೆ. ಅದೇ ಒಂದು ವಿಡಿಯೋ ಮಾಡ್ತೀರಾ ಅಂದ್ರೆ ಪಾಸಿಟಿವ್ನೆಸ್ ನೋಡ್ತಾರೆ, ನೆಗೆಟಿವ್ನೆಸ್ ನೋಡ್ತಾರೆ. ಬಟ್ ಇಲ್ಲಿ ಮೇನ್ ಪಾಸಿಟಿವ್ ಏನು ನೋಡಬೇಕು ಅಂದ್ರೆ ಸೌಜನ್ಯ ಅವ್ರ ಕೊಲೆಗೆ ಏನು ಜಸ್ಟಿಸ್ ಸಿಕ್ಕಿದೆ, ಯಾವುದು ನ್ಯಾಯ ಸಿಕ್ಕಿದೆ ಅಂತ. ಈಗ ಸೌಜನ್ಯ ಅವ್ರದ್ದು ಸುಮ್ಮನಾಗಿದ್ರು, ಈಗ ಏನಕ್ಕೆ ಎತ್ತೋ ಅವಶ್ಯಕತೆ ಏನಾದ್ರು ಇದೆ ನಿಮಗೆ? ಮೇನ್ ಏನು ಅಂದರೆ ಈ ಕೇಸ್ನ ಒಂದು ಎವಿಡೆನ್ಸ್ ಸಿಕ್ಕಿದೆ, ಸ್ಪರ್ಮ್ ಅನ್ನೋದು ಒಂದು ಎವಿಡೆನ್ಸ್ ಸಿಕ್ಕಿದೆ. ಅದು ಯಾರಿಗೆ PSI Yogesh ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿರ್ತಾರೆ. ಅವ್ರು ಏನು ಮಾಡ್ತಾರೆ, 72 ಅವರ್ಸಲ್ಲಿ ಅವ್ರನ್ನ ಸಬ್ಮಿಟ್ ಮಾಡಬೇಕಾಗಿರುತ್ತೆ. ಅದು ಸಹ ಸಬ್ಮಿಟ್ ಮಾಡಲ್ಲ. ಆಫ್ಟರ್ 12 ಡೇಸ್ ಆದಮೇಲೆ ಅದೆಲ್ಲ ಫಂಗಸ್ ಎಲ್ಲ ಆದಮೇಲೆ ಎವಿಡೆನ್ಸ್ ಎಲ್ಲ ಫುಲ್ ಡಿಸ್ಟ್ರಾಯ್ ಆದಮೇಲೆ ಅದನ್ನು ಲ್ಯಾಬ್ಗೆ ಕಳಿಸ್ಕೊಡ್ತಾರೆ. ಬಟ್ ಹಂಗಾದ್ರೂ ಅಲ್ಲಿ ಕ್ಲೂ ಸಿಗಲ್ಲ. ಎವಿಡೆನ್ಸ್ ನಂಬರ್ 1 ಏನು ಸಿಗುತ್ತೆ ಅಂದರೆ, ಒಂದು ಯಾರು ಅವ್ರಿಗೆ ರೇಪ್ ಮರ್ಡರ್ ಮಾಡಿರ್ತಾರೋ ಅವ್ರದ್ದು ಸ್ಪರ್ಮ್ ಸಿಗುತ್ತೆ. ಸೊ ಎವಿಡೆನ್ಸ್ ನಂಬರ್ 1 ಡಿಸ್ಟ್ರಾಯ್ ಆಗುತ್ತೆ. ಎವಿಡೆನ್ಸ್ ನಂಬರ್ 2, ಹಾಸ್ಪಿಟಲ್ ಮುಂದೆ ಇರೋ CCTV footage. ಆ CCTV ಫುಟೇಜ್ನ ಇವರು ಯಾವಾಗ ಒಂದು ಎನ್ಕ್ವೈರಿ ಮಾಡಕ್ಕೆ ಹೋಗ್ತಾರೋ ಆ CCTV footage ಸಹ ಅಲ್ಲಿರಲ್ಲ. ಇಲ್ಲಿ ಎರಡು ಎವಿಡೆನ್ಸ್ ಸಿಕ್ಕಿರುತ್ತೆ, ಆ ಎರಡು ಎವಿಡೆನ್ಸು ನಾಶ ಮಾಡಿರ್ತಾರೆ. ಕೇಸ್ ಯಾವಾಗ ಪೊಲೀಸ್ ಮೈನ್ ವಿಕ್ಟಿಮ್ ಯಾರು ಅಂತ ಕಂಡುಹಿಡಿಯೋಕ್ಕಾಗಲ್ಲ, ಸ್ವಲ್ಪ ವರ್ಷಗಳಾದ್ಮೇಲೆ ಇದನ್ನ CBI ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ತಾರೆ. CBI ಅವ್ರಿಗೆ ಹ್ಯಾಂಡ್ ಓವರ್ ಮಾಡೋಷ್ಟಿಗೆ ಎಷ್ಟು ಆಗುತ್ತೋ ಅಷ್ಟು ಎವಿಡೆನ್ಸ್ ಯಾವ್ಯಾವ ಇರುತ್ತೋ ಎಲ್ಲದೂ ಡಿಸ್ಟ್ರಾಯ್ ಆಗಿರುತ್ತೆ. ಸೊ ಇಲ್ಲಿ ಏನಾಗುತ್ತೆ ಅಂದ್ರೆ ಯಾವುದೇ ಎವಿಡೆನ್ಸ್ ಇರಲ್ಲ. CBI ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಅಲ್ಲ ಗುರು, ಎಷ್ಟು ಡಮ್ ಆಗಿರ್ತಾರ ಪೊಲೀಸ್ಗಳು. ಇಲ್ಲಿ ಮೇನ್ ಏನು ಅಂದ್ರೆ ನಾರ್ಮಲ್ ಪೀಪಲ್ಗಳೇ ಇಷ್ಟು ಥಿಂಕ್ ಮಾಡ್ತಿದ್ದಾರೆ. ಒಬ್ಬ ಸಾಮಾನ್ಯ ಜನಗಳೇ ಹಿಂಗ್ ಮಾಡಿದ್ರೆ ಕ್ಲೂ ಸಿಗ್ಬೋದಾಗಿತ್ತು, ಇವ್ನ ಇನ್ವೆಸ್ಟಿಗೇಟ್ ಮಾಡಿದ್ರೆ ಸಿಗ್ಬೋದಾಗಿತ್ತು ಅಂತ ಒಬ್ಬ ಕೆಲವು ನಾರ್ಮಲ್ ಜನಗಳೇ ಇಷ್ಟು ಥಿಂಕ್ ಮಾಡ್ತಾರೆ. ಪೊಲೀಸ್ ಆಗಿರೋರು ನಮ್ಗಿಂತ ಒಂದು ಪಟ್ಟು ಮುಂದಿರ್ತಾರೆ. ಸೊ CBI ಅವ್ರಿಗೆ ಇವ್ರಿಗೆ ಹ್ಯಾಂಡ್ ಓವರ್ ಮಾಡಿದಾಗ CBI ಅವ್ರು ಏನು ಮಾಡ್ತಾರೆ ಅಂದ್ರೆ, ಸ್ವಲ್ಪ ವರ್ಷಗಳು ಅವರು ಟೈಮ್ ತೊಗೊಂಡ್ಬಿಟ್ಟು ಏನು ಮಾಡ್ತಾರೆ ಅಂದ್ರೆ, ಯಾವ್ಯಾವ ಸಾಕ್ಷಿಗಳು ಸಿಗಬೇಕು ಅಂತ ಎಲ್ಲ ಅವ್ರು ಎಷ್ಟಾಗುತ್ತೋ ಅಷ್ಟು ಫುಲ್ ಫೆಚ್ ಮಾಡಿ, ಅಂದರೆ ಫುಲ್ ಸರ್ಚ್ ಮಾಡಿ ಲಾಸ್ಟಿಗೆ ಒಂದು ಪ್ರೂಫ್ ಕೊಡ್ತಾರೆ, ನಮಗೆ ಯಾವುದೇ ಸಹ ಎವಿಡೆನ್ಸ್ ಸಿಕ್ಕಿಲ್ಲ, ಪೊಲೀಸ್ ಅವರದ್ದು ನೆಗ್ಲಿಜೆನ್ಸಿಯಿಂದ ಎಲ್ಲ ಎವಿಡೆನ್ಸ್ ಎಲ್ಲ ನಾಶ ಆಗಿದೆ ಅಂತ. ಬಟ್ ಹಂಗಾದ್ರೂ ಏನು ಕೊಡ್ತಾರೆ ಅಂದ್ರೆ, ಸಂತೋಷ್ ರಾವೇ ಇದಕ್ಕೆ ವಿಕ್ಟಿಮ್ ಅಂತ. ಒಬ್ಬ CBI ಪೊಲೀಸ್ಗಳಾಗ್ಬಿಟ್ಟು ಮತ್ತೆ ಸಂತೋಷ್ ರಾವೇ ಮತ್ತೆ ಇದಕ್ಕೆ ಮೇಯ್ನ್ ರೀಸನ್ ಅಂತ ಹೇಳ್ತಾರಲ್ಲ, ಸ್ವಲ್ಪ ಥಿಂಕ್ ಮಾಡಿ ಮಾತಾಡ್ಬೇಕು ತಾನೆ. ಈಗ ಏನಾಗ್ತಿದೆ ಅಂದರೆ, ಒಂದು ಗೌಡ್ರು ಗೌಡ್ರು ಅಂತ ಏನು ಹೇಳ್ತಿದ್ದಾರೆ ನಮ್ಮ ಸಮೀರ್ MD, may be almost ಎಲ್ಲರಿಗೂ ಗೊತ್ತಾಗಿರುತ್ತೆ ಗೌಡ್ರು ಅಂದರೆ ಯಾರು, ಟ್ರೆಂಡಿಂಗ್ ನ್ಯೂಸ್ ಏನು. ಈ ಗೌಡ್ರ ವಿಷಯ ತಗೊಂಡೋಗ್ಬಿಟ್ಟು ಕಾಂತಾರ ಮೂವಿ ಏನಿದು ಎಕ್ಸಾಕ್ಟ್ ಆಗಿ ಗುರು, ಈ ನ್ಯೂಸ್ಗಳನ್ನೆಲ್ಲ ಏನು ಮಾಡ್ತೀರ ಅಂದರೆ ಕಾಂತಾರ ಮೂವಿಗೆ ಹೆಂಗೆ ಸಿಂಕ್ ಮಾಡಿದ್ದಾರೆ ಅಂದರೆ ನೆಕ್ಸ್ಟ್ ಲೆವೆಲ್ ಸಿಂಕ್ ಮಾಡಿದ್ದಾರೆ ಇವರು. ಓಕೆ, ಈಗ ಏನಾಯಿತು ಅಂದರೆ ಎವಿಡೆನ್ಸ್ ಎಲ್ಲ ನಾಶ ಆಯಿತು. ಸಂತೋಷ್ ರಾವ್ ಲಾಸ್ಟಿಗೆ ಅಂದರೆ ಹತ್ತತ್ರ ಒಂದು 8-9 ವರ್ಷ ಆದಮೇಲೆನೋ, ನನಗಷ್ಟು ಐಡಿಯಾ ಇಲ್ಲ ಯಾವಾಗ ರಿಲೀಸ್ ಆಯಿತು ಅಂತ, ಲಾಸ್ಟಿಗೆ ಎಷ್ಟೋ ವರ್ಷ ಆದಮೇಲೆ ಸಂತೋಷ್ ಅವ್ರನ್ನ ರಿಲೀಸ್ ಮಾಡ್ತಾರೆ. ನಮಗೆ ಇಲ್ಲಿ ಎಷ್ಟು ವರ್ಷ ಅವರಿದ್ದಾರೆ, ಅವ್ರು ಎಷ್ಟು ವರ್ಷ ಜೈಲಲ್ಲಿದ್ದಾರೆ, ಇವ್ರಿಗೆ ಏನಕ್ಕೆ ನ್ಯಾಯ ಸಿಕ್ಕಿಲ್ಲ? ನಮಗೆ ಮೈನ್ ಏನು ಅಂದರೆ ಇದರಿಂದ ಇರೋರು ಯಾರು? ಸೌಜನ್ಯ ಆಗಿರ್ಬೋದು, ವೇದಾವತಿ ಕೇಸ್ ಆಗಿರ್ಬೋದು, ಬ್ಯಾಂಕ್ ಮ್ಯಾನೇಜರ್ ಆಗಿರ್ಬೋದು, ಇಷ್ಟೇ ಅಲ್ಲ ಗುರು, ಇನ್ನೂ ಎಷ್ಟೋ ಜನ ಆಗಿದೆ. ಬಟ್ ಯಾವುದಕ್ಕೂ ಮೇನ್ ಕ್ಲೂನೇ ಸಿಕ್ಕಿಲ್ಲ ನಮಗೆ. ಇಲ್ಲಿ ಏನು ಮೇನ್ ಬೇಕು ಅಂದರೆ ಇದರಿಂದ ಇರೋ ಕೈ ಯಾವುದು ಅಲ್ಲ ಗುರು. ಈ ಪೊಲೀಸ್ಗಳು ಏನು ಹೇಳಿದ್ರು ನಂಬಿಡ್ತಾರ? ಈ ರವಿ ಪೂಜಾರಿ ಆಗಿರ್ಬೋದು, ಇಶಾನ್ ಜೈನ್ ಆಗಿರ್ಬೋದು, ಸೂರಜ್ ಇರ್ಬೋದು, ಕಿರಣ್ ಇರ್ಬೋದು, ಕಣ್ಮಣಿ, ಇವ್ರು 5 ಜನ ಏನ್ ಮಾಡ್ತಾರೆ ಅಂದ್ರೆ ಸಂತೋಷ್ ರಾವು ಬಾಹುಬಲಿ ಸ್ಟ್ಯಾಚು ಹತ್ರ ಮಲ್ಕೊಂಡಿರೋನ ಬಂದ್ಬಿಟ್ಟು ಬೈದು ಹೊಡೆದು ಕರ್ಕೊಂಡೋಗಿ ಪೊಲೀಸ್ ಸ್ಟೇಷನ್ಗೆ ಏನ್ ಮಾಡ್ತಾರೆ, ಇನ್ನು ಸಂತೋಷ್ನ ಒಂದು ಸೈಕೋ ಕಿಲ್ಲರ್ ಅಂತ ಹೇಳ್ಬಿಟ್ಟು ನಮ್ಮೂರಲ್ಲಿ ಕೊಲೆ ಆಗಿದೆಯಲ್ಲ ಇವರೇ ಒಂದು ಕಾರಣ, ಇವನೇ ಅದರಿಂದ ವಿಕ್ಟಿಮ್ ಅಂತ ಕಾಣಿಸ್ತಿದ್ದಾನೆ, ಇವನ್ ಸ್ವಲ್ಪ ವಿಚಾರಿಸಿದ್ರೆ ಗೊತ್ತಾಗುತ್ತೆ, ನಿಜ ಹೊರಗೆ ಬರುತ್ತೆ ಅಂತ ಹೇಳ್ತಾರೆ. ಬಟ್ ಪೊಲೀಸ್ ಅವರು ವಿತೌಟ್ ಇನ್ವೆಸ್ಟಿಗೇಷನ್ ಯಾವ ತರ ಮಾಡ್ತಾರೆ ಅಂದ್ರೆ ಅವ್ನಿಗೆ ಹೊಡೆದು ಬಡ್ದು ಮೇಯ್ನ್ ಏನು ಅಂದ್ರೆ ಅವ್ನ ಪ್ಯಾಂಟ್ ಬಿಚ್ಚಿ ಅವ್ನ ಪ್ರೈವೇಟ್ ಪಾರ್ಟಿಗೆ ಏನಿದೆಯೋ ಸೀಮೆಣ್ಣೆ ಹಾಕಿ ಬೆಂಕಿ ಹಾಕ್ತಾರಂತೆ. ಇನ್ ಕೆಲವೊಬ್ರು ಏನ್ ಹೇಳ್ತಾರೆ ಅಂದ್ರೆ ಕುದಿಯೋ ನೀರನ್ನ ಬಂದ್ಬಿಟ್ಟು ಅವ್ನ ಮೇಲೆ ಹಾಕ್ಬಿಟ್ಟು ಲಾಸ್ಟಿಗೆ ಸೂಜಿ ತಗೊಂಡು ಚುಚ್ತಾರಂತೆ. ಇನ್ವೆಸ್ಟಿಗೇಷನ್ ಏನ್ ಮಾಡಿದ್ರು, ಇನ್ವೆಸ್ಟಿಗೇಷನ್ ಎಲ್ಲ ನಾರ್ಮಲ್ ಪೀಪಲ್ಸ್ ಆಗಿದ್ರೆ ಏನಾರು ಆಗ್ಬಿಟ್ಟಿದ್ರೆ ಒಪ್ಕೊಂಡ್ಬಿಡ್ತಿದ್ರು ಗುರು. MD Sameer ಅವ್ರು ಹಂಗೆ ಹೇಳಿದಾರೆ, ನಾವು ನೀವೆಲ್ಲ ಆಗ್ಬಿಟ್ಟಿದ್ರೆ ಖಂಡಿತವಾಗ್ಲೂ ಒಪ್ಕೊಂಡ್ಬಿಡ್ತಿದ್ವು. ಯಾಕಂದ್ರೆ ಆ ತರ ಟಾರ್ಚರ್ ಲೆವೆಲ್ ನೆಕ್ಸ್ಟ್ ಲೆವೆಲ್ ಇತ್ತಂತೆ. ಪೊಲೀಸ್ ಅವರು ಇವ್ನು ಯಾವಾಗ ಹೊಡೆದು ಬಡ್ದಾಗ್ಲೂ ಬಾಯ್ ಬಿಟ್ಟಿಲ್ಲ, ಅವ್ರ ಅಪ್ಪನ ಕರ್ಕೊಂಬಂದ್ಬಿಟ್ಟು ನಿಮ್ಮ ಅಪ್ಪನ ಸಾಯಿಸ್ತೀವಿ ನೋಡು ಹಂಗೆ ಹಿಂಗೆ ಅಂತ ಏನೋ ಬೆದರಿಕೆ ಹಾಕಿದ್ರಂತೆ. ಬಟ್ ಹಂಗಾದ್ರೂ ಸಂತೋಷ್ ಅವರು ಒಪ್ಕೊಂಡಿಲ್ಲ, ಯಾಕಂದ್ರೆ ಅವ್ರು ತಪ್ಪು ಮಾಡಿಲ್ಲ ಅಂತ ಅವ್ರು ಪದೇ ಪದೇ ಹೇಳ್ತಿದ್ರಂತೆ. ಇವ್ರು ಯಾವಾಗ ಏನೇ ಹೊಡೆದು ಬಡ್ದು ಸಂತೋಷ್ ರಾವ್ ಅವ್ರ ಹತ್ರ ನಿಜ ಸಿಗ್ಲಿಲ್ಲೋ ಆಗ ಜನಗಳು ಏನಿದೆಯೋ ಈ ಜನಗಳೆಲ್ಲ ಪ್ರೊಟೆಸ್ಟ್ ಮಾಡ್ತಿದ್ರು. ಆ ಮುಳ್ಳು ಏನಾಗುತ್ತೆ ಅಂದ್ರೆ ಇವ್ರು 5 ಜನ ಇದ್ದಾರಲ್ಲ, ಇವ್ರು 5 ಜನ ಕಡೆ ಹೋಗುತ್ತೆ. ನಾನು ಯಾರ ಹೆಸರು ಹೇಳಿದ್ರೆ ನಿಮ್ಗೆ ಗೊತ್ತಾಯ್ತು ಅನ್ಸುತ್ತೆ 5 ಜನ ಯಾರು ಅಂತ. ಆ ಮುಳ್ಳು ಇವ್ರ ಕಡೆ ಸಿಗುತ್ತೆ. ಅವಾಗ ಏನಾಗುತ್ತೆ ಅಂದ್ರೆ ಅವಾಗ್ಲೂ ಒಂದು ಇನ್ವೆಸ್ಟಿಗೇಷನ್ ಮಾಡ್ತಾರೆ ಪೊಲೀಸ್, ಆ 5 ಜನನ ಬಿಟ್ಟೋಗ್ತಾರೆ. ಅಕಾರ್ಡಿಂಗ್ ಟು ಆರ್ಟಿಕಲ್ 14, 15 ಏನ್ ಹೇಳುತ್ತೆ ಅಂದ್ರೆ ಯಾವುದೇ ಧರ್ಮ ಆಗಿರ್ಲಿ, ಯಾವುದೇ ರಿಲಿಜಿಯನ್ಗೆ ಸೇರಿರ್ಲಿ, ಅವ್ನು ಯಾವುದೇ ಕ್ಯಾಸ್ಟ್ ಆಗಿರ್ಲಿ, ಅವ್ನು ಯಾವುದೇ ಆಗಿರ್ಲಿ ಗುರು, ಅವನೊಬ್ಬನ್ನ ನಾರ್ಮಲ್ ಆಗಿ ಇನ್ವೆಸ್ಟಿಗೇಷನ್ ಯಾವುದೇ ಥರ ಮಾಡಬೇಕು, ಆ ಪ್ರೊಸೀಜರ್ ಇಟ್ಕೊಂಡು ಮಾಡಬೇಕು. ಇನ್ವೆಸ್ಟಿಗೇಷನ್ ಮಾಡಬೇಕಾದ್ರೆ ಅವ್ನು ಬಡವ, ಇವ್ನು ಶ್ರೀಮಂತ ಅಂತ ಯಾವುದೇ ಥರ ಡಿಸ್ಕ್ರಿಮಿನೇಟ್ ಮಾಡೋಂಗಿಲ್ಲ. ಸೊ ಇಲ್ಲಿ ಪೊಲೀಸು ಸಂತೋಷಿಗೆ ಒಂಥರ ಇನ್ವೆಸ್ಟಿಗೇಟ್ ಮಾಡಿದ್ದಾರೆ, ಇವ್ರು 5 ಜನಕ್ಕೂ ಒಂದು ಇನ್ವೆಸ್ಟಿಗೇಟ್ ಮಾಡಿದ್ದಾರೆ. ಸೊ ಇಲ್ಲಿ ಏನಾಗಿದೆ ಅಂದರೆ ಇವನಿಗೆ ಒಂದು ರೀತಿ ವೇ ಆಫ್ ಇದರಲ್ಲಿ ಟ್ರೀಟ್ ಮಾಡಿದ್ದಾರೆ, ಇವನಿಗೆ ಒಂದು ವೇ ಆಫ್ ಅಲ್ಲಿ ಟ್ರೀಟ್ ಮಾಡಿದ್ದಾರೆ. ಸೊ ಇದನ್ನು ಬಿಡಿ, ಏನು ಬೇಡ. ಈಗ ಇವರು ಸೌಜನ್ಯ ಅವ್ರ ಕೇಸಲ್ಲೂ ಎವಿಡೆನ್ಸ್ ಯಾವುದೂ ಸಿಗ್ಲಿಲ್ಲ, ಎಲ್ಲ ನಾಶ ಮಾಡಿದ್ರು. ಬಟ್ ನಿಮಗೆ ಗೊತ್ತಾಗ್ತಿದೆ ಅನ್ಸುತ್ತೆ ಯಾರು ಇದರಲ್ಲೆಲ್ಲ ಮೇನ್ ಕಲ್ಪ್ರಿಟ್ ಇರೋದು, ಇದರಿಂದ ಆ ಗೌಡ್ರು ಯಾರು ಅಂತ ನಿಮಗೆ ಗೊತ್ತಿರುತ್ತೆ ಅನ್ಸುತ್ತೆ. ಸೊ ಸೌಜನ್ಯ ಅವ್ರದ್ದು ಯಾವುದೇ ಎವಿಡೆನ್ಸ್ ಇರಲಿಲ್ಲ, ಎಲ್ಲ ಮುಚ್ಚಾಕಿದ್ರು. ನೆಕ್ಸ್ಟ್ ಒಂಚೂರು ಹಿಂದಕ್ಕೆ ಬರೋಣ, ಒಂದು ಕಾಮನ್ ಸೆನ್ಸ್ ಇಟ್ಕೊಂಡು ಥಿಂಕ್ ಮಾಡೋದು. ನಾರಾಯಣಪ್ಪ ಮತ್ತು ಯಮುನಾ ಅವ್ರದ್ದು ಮರ್ಡರ್ ಆಗುತ್ತೆ ಅದೇ ಊರಲ್ಲಿ. ಯಮುನಾ ಅವ್ರನ್ನ ರೇಪ್ ಆ್ಯಂಡ್ ಮರ್ಡರ್ ಮಾಡ್ತಾರೆ. ನಾರಾಯಣಪ್ಪ ಅವ್ರ ಮನೆಗೆ ಸ್ವಲ್ಪ ಜನ ಬಂದ್ಬಿಟ್ಟು ನಾರಾಯಣಪ್ಪ ಮತ್ತು ಯಮುನಾನ ಹೊಡೆದು ಸಾಯಿಸಿ ಅವ್ರ ಮನೇಲಿ ಕಳ್ತನ ಮಾಡ್ತಾರೆ. ಕಳ್ತನ ಮಾಡಿದಾಗ ಅವ್ರ ಮನೇಲಿ ಯಾವುದೇ ಥರ ದುಡ್ಡು ಮತ್ತು ಚಿನ್ನ ಕಳ್ತನ ಆಗಿಲ್ಲ. ಬಟ್ ಕಳ್ತನ ಆಗಿರೋದೇನು ಆಸ್ತಿ ಪತ್ರ ಮಾತ್ರ. ಇದಕ್ಕೊಂದು ವಿಡಿಯೋ ಹಾಕ್ತೀನಿ ನೋಡಿ.
ವೀರೇಂದ್ರ ಅವ್ರ ಮೇಲೆ, ಹರ್ಷೇಂದ್ರ ಇಡೀ ಫ್ಯಾಮಿಲಿ ಮೇಲೆ ಅಂತೆ ಕಂತೆ ಅಲ್ಲ, ದಾಖಲೆ ಸಮೇತನೇ ಇದೆ. ಅವ್ರ ಮುಂದೆ ಹೋಗಿ ನೀವು ಮೈಕ್ ಹಿಡ್ತಿದ್ದೀರಾ? ಅಂತೆ ಕಂತೆ ಅಲ್ಲ, ಇವ್ರ ಮೇಲೆ ಅಂತೆ ಕಂತೆ ಅಂತ ಇವ್ರ ಮೇಲೆ ಕೇಳ್ತೀರಾ? ಅವ್ರ ಮೇಲೆ ಅಂತೆ ಕಂತೆ ಅಲ್ಲ. ಮಾವುತನ ಪ್ರಕರಣದಲ್ಲಿ ಯಾವ ಜಾಗದಲ್ಲಿ ಅವನು ಬಡ ಗುಡಿಸಲಿತ್ತು ಅದನ್ನ ನೆಲಸಮ ಮಾಡಿ ಸ್ಟಾರ್ ಹೋಟೆಲ್ ಕಟ್ಟಿಸಿದ್ದಾರೆ.
ಒಂದು ಕಾಮನ್ ಸೆನ್ಸ್ ಇಟ್ಕೊಂಡು ಥಿಂಕ್ ಮಾಡೋಣ. ಏನು ಆಸ್ತಿ ಪತ್ರ ಕಳ್ತನ ಆಗಿದೆಯೋ ಅದೇ 10 ವರ್ಷ ಆದಮೇಲೆ ಏನಾಗುತ್ತೆ ಅಂದರೆ ನಮ್ಮ ಗೌಡ್ರು ಅವ್ರದ್ದು ಮಲ್ಟಿ ಸ್ಟಾರ್ ಹೋಟೆಲ್ ಒಂದು ಕನ್ಸ್ಟ್ರಕ್ಟ್ ಮಾಡ್ತಾರೆ. ಓಕೆ ಗುರು, ಸೌಜನ್ಯ ಅವ್ರದ್ದು ಏನೋ ಕೇಸ್ ಮುಚ್ಚಾಯ್ತು. ಆ ನಾರಾಯಣಪ್ಪನ ಜಾಗದಲ್ಲಿ ಗೌಡ್ರೆ ಏನಕ್ಕೆ ಮಲ್ಟಿ ಸ್ಟಾರ್ ಹೋಟೆಲ್ನ ಕನ್ಸ್ಟ್ರಕ್ಟ್ ಮಾಡಬೇಕಾಗಿತ್ತು? ಯಾಕೆ ನಾರಾಯಣಪ್ಪಂಗೆ ಯಾರು ಹೆಂಡತಿ ಮಕ್ಕಳೇ ಇರಲಿಲ್ವಾ? ಸೊ ಇದೊಂದು ಜಸ್ಟ್ ನನ್ನ ಥಿಂಕಲ್ಲಿ ನಾನು ಹೇಳ್ತಿದ್ದೀನಿ, ಬಟ್ ನಿಮಗೇನು ಅನ್ಸಿದೆ ಗೊತ್ತಿಲ್ಲ. ಈಗ ಆ್ಯಕ್ಚುಲಿ ಮೀಡಿಯಾದವರು ಎಷ್ಟು ಜನ ಪ್ರಶ್ನೆ ಮಾಡಿದ್ದೀರಾ ಹೋಗಿ ಧರ್ಮಸ್ಥಳಕ್ಕೆ? ಎಷ್ಟು ಜನ ಹೋಗಿದ್ದೀರಾ? ಎಷ್ಟು ಜನ ಹೋಗ್ಬಿಟ್ಟು ನಿಮಗೆ ಯಾರ ಮುಂದೆ ಹೋಗಿ ಮೈಕ್ ಹಿಡಿಬೇಕು? ಎಷ್ಟು ಜನ ಹೋಗಿ, ಎಷ್ಟು ಚಾನಲ್ಗಳು ಹೋಗಿ ಅವ್ರನ್ನ ಕ್ವಶನ್ ಮಾಡಿದ್ದೀರಾ? ಯಾರ್ದು ಕ್ವಶನ್ ಇಲ್ಲ ಗುರು. ಈಗ ರೀಸೆಂಟಾಗಿ ದರ್ಶನ್ ಅವ್ರದ್ದಾಯ್ತಲ್ಲ, ದರ್ಶನ್ ಅವ್ರನ್ನ ಎಳೆದ್ರು ಎಳೆದ್ರು ಗುರು, 4ರಿಂದ ಅವರು ಜೈಲ್ಗೆ ಹೋಗೋದ್ರಿಂದ ಜೈಲ್ ಹೊರಗೆ ಬರೋರು ಡೈಲಿ ಅಂದರೆ ಡೈಲಿ ಅವ್ರದ್ದೇ ನ್ಯೂಸು. ಸೊ ಇಲ್ಲಿ ಏನಾಗ್ತಿದೆ ಅಂದರೆ ಮೀಡಿಯಾದವ್ರ ಪವರೇ ಇಲ್ವಾ? ಏನಂತಾರೆ ಕೆಲವು, ಈಗ ಎಕ್ಸಾಂಪಲ್ ನಮಗೆ ಪೊಲೀಸ್ ಸ್ಟೇಷನ್ ಏನಾದ್ರು ನ್ಯಾಯ ಕೊಡಲಿಲ್ಲ ಅಂದರೆ ಮೀಡಿಯಾದವ್ರು ಟ್ರೈ ಮಾಡ್ತಾರೆ. ಸೌಜನ್ಯ ಕೇಸ್ ಏನಾಯಿತು? ಮೀಡಿಯಾದಲ್ಲಿ ಬಂತಾ? ಎಷ್ಟು ದಿವಸ ಬಂತು ಬಂದಿದ್ರು? ನಾರಾಯಣಪ್ಪನ ಕೇಸ್ ಬಂತಾ? ಬಂದಿಲ್ಲ. ಉತ್ತರ ಕರ್ನಾಟಕದ ಕಾರ್ಪೊರೇಟ್ ಅವ್ರ ಮಗಳನ್ನು ಸಹ ಒಂದು ಮರ್ಡರ್ ಆಯಿತು, ಮೀಡಿಯಾದವ್ರು ಹಾಕಿದ್ರ? ಹಾಕಿಲ್ಲ. ಏನಕ್ಕೆ ಬೇಕು? ಆಮೇಲೆ if in case ಏನಾದ್ರು ಗೌಡ್ರ ವಿಷಯ ನೀವೇನಾದ್ರು ತೆಗೆದ್ರೆ ಚಾನಲ್ ಬಾಂಬ್ ಆಗುತ್ತೆ. ಇಷ್ಟೇನಪ್ಪ ಅವರು ಮೀಡಿಯಾ ಅವ್ರದ್ದು. ಸೊ ಇದನ್ ಬಿಟ್ಟು ಇನ್ನು ಕೆಲವೊಬ್ರು ಈಗ ಏನು ನಾನು ಯೂಟ್ಯೂಬರ್ಸ್ ಅಂತ ಮಾತಾಡ್ದೋ ಅವ್ರ ಬಗ್ಗೆ ಮಾತಾಡೋದು. ನಾನು 4ರಿಂದ 5 ಚಾನಲ್ ಕನ್ನಡ ಚಾನಲ್ ಏನೋ ನೋಡಿದೆ, ಇಬ್ರು ಮಾತ್ರ ಕ್ರೇಜಿಯಾಗಿ ಮಾತಾಡಿದ್ದಾರೆ. ಒಂದು MD Sameer, ಅದನ್ನ ಬಿಟ್ಟರೆ ಇನ್ನೊಬ್ರು ನಾನು ಮೆನ್ಷನ್ ಮಾಡೋಕ್ಕೋಗಲ್ಲ. ಇನ್ನಿಬ್ರು ಯಾರಿದ್ದಾರೆ ವಿಡಿಯೋನ ಹಾಕ್ತೀನಿ ನಾ, ಯಾಕಂದರೆ ಅವ್ರ ಬಗ್ಗೆ ಆಮೇಲೆ ಕಾಂಟ್ರವರ್ಸಿ ಅನ್ಕೊಂಡ್ಬಿಡ್ತಾರೆ. ನನಗೆ ಅವ್ರ ಬಗ್ಗೆ ಯಾವುದೇ ಸಹ ಥ್ರೆಟ್ನಿಂಗ್ ಮಾಡಬೇಕು ಅಂತ ಇಲ್ಲ. ಅವ್ರು ಏನು ಹೇಳ್ತಾರೆ ಅಂದರೆ, MD Sameer ಅವ್ರ ವಿಡಿಯೋ ನೋಡಿದ್ಮೇಲೆ ಇವನೊಬ್ಬ ಮುಸ್ಲಿಮು, ಇವನು ಧರ್ಮಸ್ಥಳದ ವಿಚಾರಕ್ಕೆ ಬಂದವನೆ, ಸೊ ಇಲ್ಲಿ ಧರ್ಮಸ್ಥಳನ ಹೈಲೈಟ್ ಮಾಡ್ತಿದ್ದಾರೆ, ಓಕೆನಾ? ಉರ್ಸಟಿ ಜ್ಯೂಸ್ ಮಾತ್ರ ಕ್ರೇಜಿಯಾಗಿ ಮಾತಾಡಿದ್ದಾರೆ ಗುರು. ನಮಗೆ ಇಲ್ಲಿ ಯಾವುದೇ ಧರ್ಮನೂ ಬೇಡ, ಯಾವುದೂ ಬೇಡ, ನಮಗೆ ಅಲ್ಲಿ ಮೇನ್ ಏನು ಬೇಕು ಅಂದರೆ ಸೌಜನ್ಯ ಅವ್ರಿಗೆ ಜಸ್ಟಿಸ್ ಸಿಗಬೇಕು ಅಂತ. ಇಲ್ಲಿ ಎಲ್ಲ ಮಾತಾಡ್ತಿರೋದು, ಇವನ್ನೆಲ್ಲ ವಿಡಿಯೋ ಮಾಡಿರೋದೇನಕ್ಕೆ? ಸೌಜನ್ಯ ಅವ್ರಿಗೆ ಜಸ್ಟಿಸ್ ಸಿಗಬೇಕು. ಅವ್ನು ಹಿಂದೂನೇ ಆಗಿರಲಿ, ಮುಸ್ಲಿಮೇ ಆಗಿರಲಿ, ಯಾರೇ ಆಗಿರಲಿ ಗುರು, ಮೇಯ್ನ್ ಇಲ್ಲಿ ಏನು ಸೌಜನ್ಯ ಅವ್ರಿಗೆ ಜಸ್ಟಿಸ್ ಸಿಗಬೇಕು ಅಂತ ಮಾಡಿದ್ದಾರೆ.
ಅಲ್ಲ ಗುರು, ಅವರು ಒಬ್ಬ ಮುಸ್ಲಿಂ ಆಗ್ಬಿಟ್ಟು ಅವರಿಗೆ ಈ ವಿಡಿಯೋ ಮಾಡಿದ್ರೆ ಥ್ರೆಟ್ನಿಂಗ್ ಆಗುತ್ತೆ ಅಂತ ಗೊತ್ತಿರುತ್ತೆ. ಅಷ್ಟು ಲೈಫ್ನ ರಿಸ್ಕ್ ಆಗಿ ಇಟ್ಕೊಂಡ್ಬಿಟ್ಟು ವಿಡಿಯೋ ಮಾಡಿದ್ದಾರೆ ಅಂದರೆ, ಇಲ್ಲಿ ಈತ ಏನು ಹೇಳ್ತಾನೆ ಅಂದರೆ ಧರ್ಮಸ್ಥಳದ ಬಗ್ಗೆ ತೆಗಿದಾನೆ ಅಂತ ಹೇಳ್ತಾರೆ. ಇನ್ನು ಕೆಲವೊಬ್ರು ಏನು ಹೇಳ್ತಾರೆ ಅಂದರೆ ಇವನು ಮುಸ್ಲಿಮು, ಇವನು ಹಿಂದೂಗಳ ವಿರೋಧವಾಗಿ ಮಾತಾಡ್ತಾನೆ ಅಂತ. ಇವೆಲ್ಲ ಬಿಡ್ರಿ ಗುರು, ನಿಮ್ಮನೆ ಹೆಣ್ಮಕ್ಳಿಗೂ ಇದೇ ಥರ ಆದಾಗ ನೀವು ಧರ್ಮದ ಪರವಾಗಿ ಹೋಗ್ತಿದ್ರು ಅಥವಾ ನಿಮ್ಮ ಮನೆ ಹೆಣ್ಮಕ್ಳಿಗೆ ನ್ಯಾಯ ಸಿಗಬೇಕು ಅಂತ ಹೋರಾಟ ಮಾಡ್ತಿದ್ರು? ಫಸ್ಟು ಯಾವಾಗ ಅಲ್ಲಿ ಸೌಜನ್ಯ ಅವರು ನಮ್ಮನೆ ಅಂತ ನಾವು ಪ್ರೂವ್ ಮಾಡ್ತೀವೋ, ನಮ್ಮನೆ ಹೆಣ್ಮಗಳು ಅವಳಿಗೆ ಒಂದು ನ್ಯಾಯ ಸಿಗಬೇಕು ಅಂತ ನಾವು ಮನ್ಸಲ್ಲಿ ಅನ್ಕೊಂತೀವೋ, ಈ ಜಾತಿ ಆಗಲಿ ಧರ್ಮ ಆಗಲಿ ಯಾವುದೂ ಅಡ್ಡ ಬರಲ್ಲ. If in case ನಾನು ಇಲ್ಲಿವರೆಗೂ ಮಾತಾಡಿರೋದೇನಾದರೂ ತಪ್ಪಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಹೇಳಿ, ನಾನು ಏನಾದರೂ ತಪ್ಪು ಮಾತಾಡಿದ್ದೀನೇನೋ. ಇಲ್ಲ ನಾನು ಮಾತಾಡಿರೋದು ಕರೆಕ್ಟ್ ಅನ್ಸಿದ್ರೆ ನಿಮ್ಮ ಸಬ್ಸ್ಕ್ರೈಬ್ ಮೂಲಕ ಒಂದು ಸಪೋರ್ಟ್ನ ಮಾಡಿ. ಯಾವ್ಯಾವ ಯೂಟ್ಯೂಬರ್ಸು ಇಲ್ಲಿ ಸೌಜನ್ಯ ಅವ್ರದ್ದು ವಿಷಯ ಫಸ್ಟು ಬಿಡೋದ, ನಂದು ಧರ್ಮ, ನಂದು ಹಿಂದೂ, ನಂದು ಮುಸ್ಲಿಮು, ನಂದು ಕ್ರಿಶ್ಚಿಯನ್ಸು ಅಂತ ಯಾರು ಇಲ್ಲಿ ಧರ್ಮನ ಹೈಲೈಟ್ ಮಾಡ್ತಿದಾರೋ ಅವ್ರಿಗೆ ಒಂದು ಎರಡು ಮಾತು ಹೇಳ್ತೀನಿ.
ಕ್ಯಾರ ಕಿತ್ತೋದಂಗೆ ರೋಡ್ ರೋಡಾಗ ಹೊಡೀರಿ ಈ ಲೋಪರ್ ನನ್ನ ಮಕ್ಕಳನ್ನ.
ಧನ್ಯವಾದ, ಮುಂದಿನ ವಿಡಿಯೋದಲ್ಲಿ ಸಿಗೋಣ.